Terrorist ಹೈಡೌಟ್ಗಳನ್ನು, terrorist training ಕ್ಯಾಂಪ್ಗಳನ್ನು identify ಮಾಡಿದ್ವಿ. ಅವ್ರು ಹೊಡೆತ ತಿಂದು ಸುಮ್ಮನೆ ಇದ್ದರೆ ಏನಾಗ್ತಿರಲಿಲ್ಲ, ಅವರು ಉಲ್ಟಾ ಬಿದ್ದರು ಅಂತ ನಾವು ಹೊಡೆದಿದ್ದೇವೆ. And what is said by other countries, ಅದಕ್ಕೆ ಒಂದು ರೆಸ್ಪಾನ್ಸಿಬಲ್ ಕಂಟ್ರಿಯಾಗಿ ಭಾರತದ ಫಾರಿನ್ ಅಫೇರ್ಸ್ ಮಿನಿಸ್ಟ್ರಿ ಭಾಳ ಕರೆಕ್ಟಾಗಿ ಉತ್ತರವನ್ನು ಕೊಟ್ಟಿದ್ದಾರೆ, which is in the public domain. And I think Jaishankar statement ನಾವು ಹೆಚ್ಚು ನಂಬಬೇಕು ಹೊರತಾಗಿ ಬೇರೆಯವ್ರ ಸ್ಟೇಟ್ಮೆಂಟ್ ನಂಬಬಾರದು ಅಂತ ನನ್ನ ನಂಬಿಕೆ.
ಸರ್, ಈಗ ದೇಶ ಮೂರನೇ ಆರ್ಥಿಕ ಶಕ್ತಿಯಾಗಿ
ಅಕ್ರಮ ಅಕ್ರಮವಾಗಿ ನುಸುಳಿ ಯಾರು ಸರ್,
ಒಬ್ಬೊಬ್ರು ಒಬ್ಬೊಬ್ರೆ ಒಬ್ಬೊಬ್ರು
ಒಂದೇ ಒಂದೇ ನಿಮಿಷ
ಅಕ್ರಮವಾಗಿ ನುಸುಳು ಬಂದಿದ್ದಾರೆ, ಅವ್ರನ್ನೆಲ್ಲ ವಾಪಸ್ ಕಳ್ಸೋದಕ್ಕೆ ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದಾರೆ ಈಗ?
ಅಕ್ರಮವಾಗಿ ನುಸುಳು ಬಂದವ್ರದ್ದು ಈಗಾಗಲೇ ಆ್ಯಕ್ಷನ್ನು ಅನೇಕ ಕಡೆ ಶುರುವಾಗಿದೆ. ಕೆಲವು ಸೂಕ್ಷ್ಮತೆಗಳ ದೃಷ್ಟಿಯಿಂದ ಎಷ್ಟು ನಾವು ಹೇಳಬೇಕು ಅಷ್ಟು ಹೇಳಿದ್ದೀವಿ, ಉಳಿದದ್ದನ್ನು ಏನು ಆ್ಯಕ್ಟ್ ಮಾಡಬೇಕು ಅದು ಮಾಡ್ತಾ ಇದ್ದೀವಿ.
ಸರ್, ದೇಶದ ಮೂರನೇ ಆರ್ಥಿಕ ಶಕ್ತಿ ಆರ್ಥಿಕ ಶಕ್ತಿ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಆದರೆ ಬಹಳಷ್ಟು ರಾಜ್ಯಗಳ ಡಿಮ್ಯಾಂಡ್ ಏನಿದೆ, ಹದಿನಾರನೇ ಹಣಕಾಸು ಆಯೋಗ ಮುಂದೆ ರಚನೆ ಆಗ್ತದಲ್ಲ, ಆ ಟೈಮ್ನಲ್ಲಿ ಮಾನದಂಡಗಳನ್ನ ಬದಲಾವಣೆ ಮಾಡಿ ಎಲ್ಲ ರಾಜ್ಯಗಳು ಅಭಿವೃದ್ಧಿ ಆದರೆ ನಮ್ಮ ದೇಶದ ಆರ್ಥಿಕ ಶಕ್ತಿ ಕೂಡ.
ನೋಡ್ರಿ, ದೇಶದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿಯ ಜೊತೆ ಜೊತೆಗೆ ಇರ್ತದೆ. ಇದು ನಮ್ಮ ಸಂಪೂರ್ಣವಾದಂಥ ನಂಬಿಕೆ. ಹಾಗಾಗಿ ನೀತಿ ಆಯೋಗದ ಕಾನ್ಸ್ಟಿಟ್ಯೂಟ್ ಆಗಿದ್ದು, ನೀತಿ ಆಯೋಗದಲ್ಲಿ ಎಲ್ಲರೂ ಸೇರಿ ತೀರ್ಮಾನವನ್ನು ಮಾಡಬೇಕು. ಜಿ ಎಸ್ ಟಿ ಕೌನ್ಸಿಲ್ಲು ಈ ಥರದೆಲ್ಲ ಏನು ಬಾಡಿಗಳನ್ನು ಮಾಡಿದ್ದೀವಿ ವಿತ್ that intention only. ಹಾಗಾಗಿ ಹಣಕಾಸು ಆಯೋಗ ಏನು ವಿಸಿಟ್ ಮಾಡ್ತದೆ, ಆವಾಗ ಜವಾಬ್ದಾರಿಯುತ ವ್ಯಕ್ತಿಗಳು ಅದಕ್ಕೆ ತಮ್ಮ ಅದ್ ರಾಜ್ಯದ ನಿಲುವೇನು, ಯಾವ ರೀತಿ ಆಗಬೇಕು, ಎಲ್ಲ ಸಂಗತಿಗಳನ್ನು ಸರಿಯಾಗಿ ಕೊಡಬೇಕು. ಮತ್ತು ಈ ಹಣಕಾಸು ಆಯೋಗ ರಚನೆ ಮಾಡೋದು ಇದು ನಾವೇ ಬಂದ ಮೇಲೆ ಮಾಡಿದ್ದೀವಿ ಅಂತೆಲ್ಲ ಮೊದಲು ಇತ್ತು. ಏನು ಟರ್ಮ್ಸ್ ರೆಫರೆನ್ಸು ಚೇಂಜ್ ಆಗ್ಬೇಕಂದ್ರೆ they should come and discuss, and we are open for that.
ವಿಪಕ್ಷಗಳ Sir, ಈಗ ಹನ್ನೊಂದು ವರ್ಷಗಳಲ್ಲಿ ಮೋದಿ ಅವರು ಒಂದೇ ಒಂದು ಸುದ್ದಿಗೋಷ್ಠಿ ಮಾಡಿಲ್ಲ, ಯಾಕೆ?
ವಿಪಕ್ಷಗಳ ಟೀಕೆ ಸರ್, ಮುಖ್ಯವಾದ ಟೀಕೆ
ಏನೇನು ಹೇಳಿದರು ಅದೆಲ್ಲ ನಿಮಗೆ ಗೊತ್ತಿದೆ. I don't want to politicise today all those things. Rama ಮಂದಿರ ಬಗ್ಗೆ, ಕಾಶಿ ವಿಶ್ವನಾಥ್ ಕಾರಿಡಾರ್, ಮಹಾಕಾಲ್ ಪ್ರಾಜೆಕ್ಟು, ಈ ಎಲ್ಲ ಸಂಗತಿಗಳ ಜೊತೆಗೆ ನಮ್ಮದು ಅಗ್ರಿಕಲ್ಚರಲ್ ಬಗ್ಗೆ ಹೇಳೋದಾದರೆ, ಅಗ್ರಿಕಲ್ಚರಲ್ ಬಜೆಟು ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಏರಿಸಿದ್ವಿ. ಅದರ ಫಿಗರು ನಾನು ನಿಮಗೆ ಒಂದು ನಿಮಿಷದಲ್ಲಿ ಕೊಡ್ತೇನೆ. ಅದರ ಜೊತೆಗೆ ಎಜುಕೇಷನಲ್ ರಿಫಾರ್ಮ್ಸ್ ತಂದಿದ್ದೇವೆ. ಡಿಫೆನ್ಸ್ ಫೋರ್ಸ್ದಲ್ಲಿ ಹೈಯೆಸ್ಟ್ ಪೈಲಟ್ಸ್ ವುಮನ್ ಇರುವಂಥದ್ದು ದೇಶ ಜಗತ್ತಿನಲ್ಲಿ ಭಾರತ ನಂಬರ್ ಒನ್. ಸೊ ಇದರ ಜೊತೆಗೆ ಸ್ಟಾರ್ಟಪ್ ಇಕೋಸಿಸ್ಟಮ್ ನೂರು ನೂರ ಇಪ್ಪತ್ತು ಸ್ಟಾರ್ಟಪ್ ಇದ್ದಿದ್ದು ಇವತ್ತು ಒಂದು ಲಕ್ಷಕ್ಕಿಂತ ಹೆಚ್ಚು ಸ್ಟಾರ್ಟಪ್ಗಳು ದೇಶದಲ್ಲಿ ಇದ್ದಾವೆ, more than one lakh startups. ಮತ್ತು ಬಡವರಿಗೆ, ವಿಶೇಷವಾಗಿ ರಸ್ತೆ ಬದಿ ವ್ಯಾಪಾರ ಮಾಡುವಂಥವರಿಗೆ ಅರವತ್ತೆಂಟು ಲಕ್ಷ ಬೀದಿ ವ್ಯಾಪಾರಸ್ಥರಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಸಾಲ ಕೊಟ್ಟಿದ್ದೇವೆ. ಮತ್ತು ಈಗಾಗಲೇ ನಾ ಹೇಳಿದಂತೆ ಜನಧನ್ ಖಾತೆ ಐವತ್ತು ಪಾಯಿಂಟ್ ಎರಡು ಎರಡು ಕೋಟಿ ಎಕ್ಸಾಕ್ಟ್ ನಂಬರ್. ಇನ್ನೊಂದು ಭಾಳ ಪ್ರಮುಖವಾದಂಥ ಸಂಗತಿ ನಮ್ಮ ಕಾಲದಲ್ಲಿ ಆಗಿರುವಂಥದ್ದು ಹತ್ತು ಪರ್ಸೆಂಟ್ ಮೀಸಲಾತಿ, ಆರ್ಥಿಕವಾಗಿ ಹಿಂದುಳಿದವರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ನಾವು ಎಪ್ಪತ್ತು ಒಂದು ಪರ್ಸೆಂಟು ಅದರಲ್ಲಿ S C S T O B C ಇದ್ದಾರೆ. ಕೇಂದ್ರದ ಮಂತ್ರಿಮಂಡಲದಲ್ಲಿಯೂ ಅರವತ್ತು percent S C S T O B C ಇದ್ದಾರೆ. ಫಸ್ಟ್ ಟೈಮ್ ಇದೆ ಭಾರತದಾಗ. ಭಾಳ ಮಾತಾಡ್ತಾರಲ್ಲ ಸಾಮಾಜಿಕ ನ್ಯಾಯ ಅಂಥೇಳಿ, ಅವರದ ಆ ಕಾಲದಲ್ಲಿ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟು ಇರಲಿಲ್ಲ. Today sixty percent are from S C S T and O B C. You can imagine, ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕರವರೆಗೆ ಹದಿನೆಂಟು ಸಾವಿರದ ಒಂದು ನೂರು ಹಳ್ಳಿಗಳು they were without electrification. ಒಂದು ಸಾವಿರ ದಿವಸದಲ್ಲಿ ಎಲ್ಲ ಹಳ್ಳಿಗಳಿಗೂ ಸಹಿತ ಎಲೆಕ್ಟ್ರಿಫಿಕೇಶನ್ ಕೊಟ್ಟಿದ್ರು. ಇಲೆಕ್ಟ್ರಿಕ್ ತಂತಿ ನೋಡಿರ್ಲಿಲ್ಲ ಅವ್ರು, ಹಿಂದಿಯೊಳಗೆ ತಾರ್ ಅಂತ ಹೇಳ್ತಾರೆ, ಆ ತಾರ್ ನೋಡಿರ್ಲಿಲ್ಲ. All those have been electrified. ಮತ್ತು ಸೌಭಾಗ್ಯ ಯೋಜನೆಯಲ್ಲಿ ದೇಶದಲ್ಲಿರೋ ಎಲ್ಲ ಮನೆಗಳಿಗೂ ಸಹಿತ all the houses have been electrified. ಮತ್ತು ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫಿಗರ್ ಹೇಳ್ತೇನೆ ನಾನು, because fifty percent of the energy today I look after. ನಾಲ್ಕುನೂರ ಎರಡು ನೂರ ನಲವತ್ತು ಗಿಗಾವಾಟ್ ವಿದ್ಯುತ್ ಜನ್ರೇಷನ್ ಆಗ್ತಿದ್ರೆ ಎರಡು ಸಾವಿರದ ಹದಿನಾಲ್ಕರವರೆಗೆ ಅರವತ್ತು ವರ್ಷದೊಳಗೆ as on day as on date ಕೇವಲ ಹತ್ತು ವರ್ಷದೊಳಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದ ಫಿಗರ್ಗಳನ್ನು ಹೇಳ್ತಾ ಇದ್ದೀನಿ, ನಾಲ್ಕುನೂರ ಅರವತ್ತು ಗಿಗಾವಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ದೀನಿ. Four hundred sixty gigawatt. Zero ಅಂಕ ಕೊಡೋರಿಗೆ ಸ್ವಲ್ಪ ಫಿಗರ್ಗಳನ್ನು ನೋಡಿ ಅವರ ಆಫೀಸರ್ಗೆ ಸರಿಯಾಗಿ ಕೇಳಿಕೊಡ್ಬೇಕು. ಜನ ಮೋದಿ ಸರ್ಕಾರವನ್ನು, ಮೋದಿಯವರನ್ನು ಹೀರೋ ಮಾಡಿದ್ದಾರೆ, ಆದರೆ ಅದನ್ನು ತಿಳ್ಕೊಳ್ಳುವಂಥ ಬುದ್ಧಿ ಜೀರೋಗಳಿಗೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಜೀರೋ ಮಾರ್ಕ್ಸ್ ಕೊಡ್ತಾರೆ. ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಹನ್ನೊಂದು ಕೋಟಿ ರೈತರಿಗೆ ಮೂರು ಲಕ್ಷ ಎಪ್ಪತ್ತು ಸಾವಿರ ನಾನು ಈಗಾಗಲೇ ಹೇಳಿದೆ. ನೋಡ್ರಿ, ಆರೋಪ ಮಾಡೋರಿಗೆ ಇಡೀ ದೇಶದಲ್ಲಿ ಮೋದಿ ಪ್ರಧಾನಮಂತ್ರಿಯಾಗಿ ಎಷ್ಟು ಹೋಗಿದ್ದಾರೆ, ಅಲ್ಲಿ ಯಾವ ಪ್ರಧಾನಮಂತ್ರಿನೂ ಹೋಗಿಲ್ಲ. ಎಲ್ಲಿ ಯಾವಾಗ ಹೋಗಬೇಕು ಅದಕ್ಕೊಂದು ಸ್ಟ್ರಾಟಜಿಕಲ್ ವ್ಯವಸ್ಥೆ ಇರ್ತದೆ ಸರ್ಕಾರದಲ್ಲಿಯೂ ಸಹಿತ. ಆ ಸಂದರ್ಭದಲ್ಲಿ ಏನನ್ನ ಮಾಡಬೇಕು ಅದನ್ನು ಮಾಡ್ತೀವಿ ನಾವು. ಆದರೆ ಉಳಿದ ಅನೇಕ ಸಂಗತಿಗಳನ್ನು ನಾನು ಪೊಲಿಟಿಕ್ಸೈಸ್ ನಾನು ಮಾಡೋಕ್ಕೆ ಹೋಗಲ್ಲ ಅನ್ನೋ ಕಾರಣಕ್ಕೆ ಕೆಲವು ಸಂಗತಿಗಳು ಹೇಳಿಲ್ಲ, ಹೇಳ ಹೇಳ್ತಾ ಇಲ್ಲ. ಮಣಿಪುರ್ ಹಿಂದೂ ಏನೋ ಆಗಿತ್ತು, ಇಲ್ಲಿ ಅಲ್ಲಿಗೇನಾಗ್ತಾ ಇದೆ ಅದು ಭಯಂಕರ ದೌರ್ಭಾಗ್ಯ. ಒಬ್ಬ ವ್ಯಕ್ತಿ ಸತ್ತರೂ ಸಹಿತ we are equally concerned, we are equally pained. But at the same time ಹಿಂದಾದಾಗ ಯಾರು ಎಷ್ಟು ಹೋಗಿದ್ರು, ಯಾರು ಎಷ್ಟು ಏನು ಮಾಡಿದ್ರು ಅಂತನ್ನೋದು ಇತಿಹಾಸ ಇದೆ. ಐದೈದು ವರ್ಷಗಟ್ಟಲೆ ಆ ರಾಜ್ಯದಲ್ಲಿ ದುರ್ದೈವದಿಂದ ದಂಗೆಗಳು ಇತ್ಯಾದಿ ನಡೀತಾನೆ ಇದ್ದು, ಹಿಂಸೆಗಳು. ಅವಾಗ ಎಷ್ಟು ಹೋಗಿದ್ರು, ಒಬ್ಬ ಸಾಮಾನ್ಯ ಒಬ್ಬ ಗೃಹ ರಾಜ್ಯ ಮಂತ್ರಿನೂ ಹೋಗಿರಲಿಲ್ಲ.
ಸರ್, ಪಹಲ್ಗಾಮ್ ದಾಳಿ ಏನಿದೆ ಅದು ನರೇಂದ್ರ ಮೋದಿ ಅವರ ಹನ್ನೊಂದು ವರ್ಷದ ಅಧಿಕಾರಾವಧಿಯಲ್ಲಿ ಅವರಿಗೆ ಆದಂತಹ ಅತಿ ದೊಡ್ಡ ಹಿನ್ನಡೆ ರಾಜಕೀಯವಾಗಿ ಅಂತ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ದಾರೆ, ಸತ್ಯ ಅಲ್ವಾ?
ನೋಡಿ, ವಿಪಕ್ಷ ಹಾಂ ಹೇಳಿ,
ಅದನ್ನ ಅವರು ಆ ಅಸ್ತ್ರ ಸತ್ಯ ಅಲ್ವಾ?
There is no question ರೀ. ಈಗ ನೀವು ಎಷ್ಟು ಕಮ್ಮಿ ಆಗಿದೆ ಅದನ್ನು ಲೆಕ್ಕ ಹಾಕಬೇಕು. ಮತ್ತು ಇಷ್ಟು ದೊಡ್ಡ ದೇಶದಲ್ಲಿ ವಿಶೇಷವಾಗಿ ಈ ಗಡಿ ಪ್ರದೇಶ ಇದನ್ನು ವೀಕ್ ಮಾಡಿದವ್ರು ಯಾರು? ಅಕ್ಸೈನ್ ಚೀನಾ ಬಿಟ್ಕೊಟ್ಟವ್ರು ಯಾರು? Two third P O K ಇವತ್ತೇನು ಕ್ರಿಯೇಟ್ ಆಗಿ ಅದರಿಂದ ಮೇಜರ್ ಸಮಸ್ಯೆಗಳಾಗ್ತದೆ, ಅದನ್ನು ಮಾಡಿದವ್ರು ಯಾರು? ಹಾಗಾಗಿ ಬಾರ್ಡರ್ ಪ್ರದೇಶದಲ್ಲಿ ತಕ್ಷಣವೂ ಎಲ್ಲವೂ ಸರಿಯಾಗತ್ತೆ ಅಂತ ಅನ್ನೋದನ್ನು ನಾವು ಕ್ಲೇಮ್ ಮಾಡಿಲ್ಲ. ಆದರೆ considerably seventy percent it has increase. ಮೊದಲು ಸೈನಿಕರಿಗೆ ಕಲ್ಲು ಹೊಡಿತಾ ಇದ್ದಾರಲ್ಲ, ನೀವೆಲ್ಲ ನೋಡಿದಾರಲ್ಲ, ಇವತ್ತು ಒಂದು ಕಲ್ಲು ಹೊಡೆಯುವ ಇನ್ಸಿಡೆಂಟ್ ಆಗ್ತಾ ಇದೆಯಾ? Not even one incident. ಕಲ್ಲು ಹೊಡೆಯೋರು ಹೊರಗನೇ ಇಲ್ಲ. ಮತ್ತು ಕೆಲವು ರಾಜಕೀಯ ಪಕ್ಷಗಳಿದ್ದಾವೆ, ನಕ್ಸಲರನ್ನು ಹೊಡೆದ್ರೆ ಯಾಕೆ ಹೊಡಿತೀರಿ ಅಂತಾರೆ. ಅವ್ರ ಮೇಲೆ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿವರೆಗೆ ಬಹುಮಾನ ಇದೆ. These things terrorism ಮತ್ತು ಸಿಂಪತಿ ಎರಡು ಒಟ್ಟಿಗೆ ಆಗಲ್ಲ. We should either they should come on the main stream or they should be eliminated. There are only two ways.
Sir, ಇಷ್ಟೆಲ್ಲ ಇಷ್ಟೆಲ್ಲ ಸಾಧನೆ ಮಾಡ್ತಾರೆ ಸರ್, ಮೋದಿ ಅವರು ಯಾಕೆ ಪ್ರೆಸ್ ಮೀಟ್ ಮಾಡಿಲ್ಲ?
ಸರ್, ಗುಜ ಗುಜರಾತಲ್ಲಿ
ನೋಡ್ರಿ, ಪ್ರೆಸ್ ಮೀಟು ನಾವೇನು ಕಮ್ಯುನಿಕೇಟ್ ಮಾಡಬೇಕು ಸರ್ಕಾರದಿಂದ ಎಲ್ಲ ಸಂದರ್ಭದಲ್ಲಿ ಎಲ್ಲವೂ ಮಾಡಿದ್ದಾರೆ. ಆ ಕಮ್ಯುನಿಕೇಷನ್ದಲ್ಲಿ ಯಾವುದೇ ಕೊರತೆ ಇಲ್ಲ.
ಸರ್, ಗುಜರಾತಲ್ಲಿ ಇತ್ತೀಚೆಗೆ ಮೂವತ್ತು ಸಾವಿರ ಕೋಟಿ ಮೌಲ್ಯದ ಡ್ರಗ್ಸ್ ಸೀಸ್ ಆಗಿದೆ. ಇದೇನು ತೋರಿಸಿ ಸರ್?
ನಾನು ಡ್ರಗ್ಸ್ is ಎಲ್ಲ ಗುಜರಾತ್ದಲ್ಲಿ ಯಶಸ್ವಿಯಾಗಿ ಹಿಡಿತಾ ಇದ್ದಾರೆ, ಅನೇಕ ಕಡೆ ಹಿಡಿತಾ ಇಲ್ಲ. That is the thing what you should understand.
ಎಲ್ಲ ಕಡೆ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಭಾಳ ಕಡೆ ಇದೆ.
ಸರ್, ಎಲ್ಲ ಕಡೆ ಅಲ್ಲ ಸರ್, ಗುಜರಾತಲ್ಲಿ ಅಂದರೆ ದೊಡ್ಡ ಪ್ರಮಾಣದಲ್ಲಿ
ಸರ್, ಈಗ
ಏ ಸಿ ಒನ್ ಥಿಂಗ್, ದೊಡ್ಡ ಪ್ರಮಾಣದಲ್ಲಿ ಅಂತಂದರೆ ದೊಡ್ಡ ಪ್ರಮಾಣದಲ್ಲಿ ಭಾಳ ಕಡೆ ಇದೆ, ಗುಜರಾತ್ದಲ್ಲಿ ಹಿಡಿತಾ ಇದ್ದಾರೆ.
ಹೇಳ್ತಿರೋದು.
ನಾನು ಮನವಿ ಮಾಡ್ತೀನಿ ಎಲ್ಲ ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರದ ಏಜೆನ್ಸಿ ಜೊತೆ ಕೋಆಪರೇಟ್ ಮಾಡಿ ಎಲ್ಲ ಕಡೆ ಹಿಡಿಬೇಕಿದೆ. Drug menace has to be stopped. ಅದಕ್ಕೂ ಒಂದು ನಾವು ಯಾವ ರೀತಿ ನಕ್ಸಲ್ಲು ಮತ್ತು ಟೆರರಿಸಮ್ ಮೇಲೆ ಯುದ್ಧ ಸಾರಿದ್ದೀವಿ, ಅದಕ್ಕೂ ಒಂದು ಯುದ್ಧ ಸಾರಿದ್ದೇವೆ. ವೆರಿ ಶಾರ್ಟ್ಲಿ ಅದರ ಪರಿಣಾಮಗಳು ಶುರು ಆಗ್ತವೆ.
ಸರ್, ಈಗ
ಸಂಸದರ ನಿಯೋಗ ಬೇರೆ ಬೇರೆ ದೇಶಗಳಿಗೆ ಹೋಗಿದ್ದು ಭಾರತ ಸರ್ಕಾರದ ನಿರೀಕ್ಷಿತ ರೀತಿಯಲ್ಲಿ ಭಾರತಕ್ಕೆ ಅದು ಪ್ರಯೋಜನವಾಗಿದೆ.
ಭಾಳ ಚೆನ್ನಾಗಾಗಿದೆ. ನಿಮ್ಗೆ ಅದರ ಒಂದು ಸಂಪೂರ್ಣವಾದಂಥ ರಿಪೋರ್ಟನ್ನು ಇಷ್ಟರಲ್ಲಿ ಎಲ್ಲ ನಿಯೋಗಗಳು ಬಂದ ನಂತರ ವಿದೇಶಾಂಗ ಮಂತ್ರಾಲಯ ಕೊಡಲಿದೆ.
ಕಾಂಗ್ರೆಸ್ ಕಾಂಗ್ರೆಸ್ ವಿರೋಧ ಮಾಡ್ತಾ ಇತ್ತು ಆಪರೇಷನ್ ಸಿಂಧೂರ ಬಗ್ಗೆ ಮತ್ತಿತರ ಬಿಜೆಪಿ ಆರೋಪಗಳ ಮಧ್ಯೆ ಸಲ್ಮಾನ್ ಖುರ್ಷಿದ್, ಶಶಿ ತರೂರು, ಡಿ ಎಂ ಕೆ ಕನಿಮೊಳಿ ಇವರಿಗೆಲ್ಲ ನೇತೃತ್ವ ಕೊಟ್ಟು ಯಾಕೆ ಕಳಿಸಿದ್ದು? ಕೇಂದ್ರ ಸರ್ಕಾರದ ಸ್ಟ್ರಾಟಜಿ ಏನದು?
ಅಲ್ರಿ, ಸ್ಟ್ರಾಟಜಿ ಪ್ರಶ್ನೆನೇ ಇಲ್ಲ. ಕೇಂದ್ರ ಸರ್ಕಾರ ಇದರಲ್ಲಿ ಯಾರು ಎಕ್ಸ್ಪರ್ಟ್ ಇದ್ದಾರೆ? ನಾವು ಶಶಿ ತರೂರು, ಸಲ್ಮಾನ್ ಖುರ್ಷಿದ್ದು, ಕನ್ನಿಮೋಳಿ ಮತ್ತು ಸುಪ್ರಿಯಾ ಸುಳೆ, these are the important names which immediately they are coming to my mind. ಇವ್ರನ್ನೆಲ್ಲ ನಾವು ಕಳಿಸಿದ್ದು ದೇಶದ ಪ್ರತಿನಿಧಿ ಅಂತ ಕಳಿಸಿದ್ದೇವೆ. ಯಾಕಂದ್ರೆ ನಾವು ನಮ್ಮ ಸಿದ್ಧಾಂತ ಇದೆ, ವಯಂ ಪಂಚಾಧಿಕಂ ಶತಂ. ನಾವು ಕೌರವರು ಪಾಂಡವರ ಮಧ್ಯೆ ಜಗಳ ಆದಾಗ ಕೌರವರು ಬೇರೆ ಪಾಂಡವರು ಬೇರೆ, ಆದರೆ ಹಸ್ತಿನಾಪುರದ ಮೇಲೆ ಅಟ್ಯಾಕ್ ಆದಾಗ ಕೌರವರು ಪಾಂಡವರು ಒಂದು ಅಂತ ಧರ್ಮರಾಜ ಹೇಳಿದ್ದ, ವಯಂ ಪಂಚಾಧಿಕಂ ಶತಂ ಅಂತ. That is our theory. Thank you.
Sir, last last ಕೊನೆಯದಾಗಿ ಸರ್, ಇಂಟರ್ನೆಟ್ ಬಗ್ಗೆ ಹೇಳಿದ್ರಲ್ಲ ಸರ್, ಎಲ್ಲವೂ five G six G ವರೆಗೆ ಹೋಗ್ತಾ ಇದೆ. ಬಿ ಎಸ್ ಎನ್ ಎಲ್ ಮಾತ್ರ ಇನ್ನೂ ಫೋರ್ ಜಿ ಮಾಡೋದ್ರಲ್ಲಿ ಅಸಮರ್ಥತೆ.
B S N L for the first time, ನಿಮ್ಗೆ ಹೇಳೋದಾದರೆ first time it has come after long time in profit. ಯಾಕಂದ್ರೆ ಅದು ಭಾಳ ಕೆಟ್ಟ ಹೋಗಿದ್ದು, ನಿಮಗೂ ಒಂದು ನಿಮಿಷ, ಭಾಳ ಕೆಟ್ಟ ಹೋಗಿತ್ತು, ಅದರ ಸ್ಥಿತಿ ಭಾಳ ಗಂಭೀರ ಆಗಿತ್ತು. ಆಪರೇಷನಲ್ ಪ್ರಾಫಿಟ್ ಆಗ್ತಾ ಇತ್ತು ಇಷ್ಟು ದಿವಸ. Now it is in the net profit and even five G they are starting very shortly.
Sir, ಕೊನೆಯದಾಗಿ ಕಾಲ್ ತುಳಿತ ಪ್ರಕರಣದ ಬಗ್ಗೆ ಮಾತಾಡಿ.
ಕಾಲ್ತುಳಿತ ಪ್ರಕರಣ ಹೇಳಿ.
ತುರ್ತು ಬಲಾವ್ ಕೊಟ್ಟಿದೆ ಹೈಕಮಾಂಡ್ ಸಿಎಂ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.